ಜ್ಞಾನ ಸಾಧನೆ ಅಂತ ಹೇಳುದು, ಜ್ಞಾನದ ದಾರಿಯ ಸಾಧನೆ ಅಂತ ಹೇಳುದು. ಅದು ಸನ್ಯಾಸಕ್ಕೂ ಕೂಡ ಬೇಕು, ಕರ್ಮಯೋಗಕ್ಕೂ ಕೂಡ ಬೇಕು. ಅದರ ವಿರೋಧಗಳನ್ನು ನಾವು ನಿನ್ನೆ ನೋಡಿದ್ವಿ. ಸನ್ಯಾಸಕ್ಕಿಂತ ಕರ್ಮಯೋಗ ಮೇಲ ಮೇಲೆ ಅಂತ ಹೇಳುವುದು ದ್ವಂದ್ವಾತೀತವಾದ ಅಥವಾ ರಾಗದ್ವೇಷಗಳಿಂದ ವಿಯುಕ್ತವಾದಂತಹ ಕರ್ಮಯೋಗದ ಬಗ್ಗೆ ಹೇಳಿದ್ದು. ಕೆಲವೊಂದು ಸರ್ತಿ ಸನ್ಯಾಸವೇ ಮೇಲು ಅಂತ ಹೇಳುವುದು ಗೃಹಸ್ಥ ಧರ್ಮದಲ್ಲಿಯೇ ಇದ್ದು ರಾಗದ್ವೇಷಗಳಿಗೆ ಒಳಗಾಗಿ ಕ್ರಿಯೆಗಳನ್ನು ಮಾಡುವುದಕ್ಕಿಂತ ರಾಗದ್ವೇಷಗಳನ್ನು ಬಿಟ್ಟು ಬದುಕುವುದು ಉತ್ತಮ ಅಂತ. ಹಾಗಾಗಿ ಕರ್ಮಯೋಗ ಅನ್ನುವ ಸಂಗತಿ ಅದು ಜ್ಞಾನದಿಂದ ಕೂಡಿದಾಗಲೇ ಅದಕ್ಕೆ ಪ್ರಾಧಾನ್ಯ ಅನ್ನುವ ಅಂಶವನ್ನು ನಿನ್ನೆ ನಾವು ಕೆಲವು ಮಾತುಗಳಲ್ಲಿ ನೋಡಿದ್ವಿ. ಬುದ್ಧಿ ಬೆಳೆಯದ ಮಂದಿ ಮಾತ್ರ ನ್ಯಾಸ ಶಬ್ದಕ್ಕೆ ಯತ್ಯಾಶ್ರಮ ಅಂತ ಅರ್ಥ ಮಾಡಿಕೊಳ್ತಾರೆ. ಯತ್ಯಾಶ್ರಮಿಗಳಿಗೆ ಮಾತ್ರ ಜ್ಞಾನದಲ್ಲಿ ಅಧಿಕಾರ, ಗೃಹಸ್ಥರಿಗೆ ಕರ್ಮದಲ್ಲಿಯೇ ಅಧಿಕಾರ ಹೊರತು ಜ್ಞಾನದಲ್ಲಿ ಇಲ್ಲ ಅಂತ ಹೀಗೆಲ್ಲ ಕೆಲವು ದಡ್ರು ಮಾತಾಡ್ತಾರೆ. ಅದು ಬುದ್ಧಿವಂತರ ಮಾತಲ್ಲ. ಯಾಕೆಂದ್ರೆ ಜ್ಞಾನ ಮಾರ್ಗವಾಗಲಿ ಕರ್ಮವಾಗಲ ಮಾರ್ಗವಾಗಲಿ ಯಾವುದನ್ನೇ ಆಗಲಿ ಒಬ್ಬ ಚೆನ್ನಾಗಿ ಆಚರಿಸಿದ ಅಂದ್ರೆ ಎರಡರ ಫಲವನ್ನು ಕೂಡ ಅವನು ಅನುಭವಿಸ್ತಾನೆ. ಆದ್ರಿಂದಾಗಿ ಜ್ಞಾನಿಗಳಿಗೂ ಕರ್ಮ ಇದೆ, ಕರ್ಮಿಗಳಿಗೂ ಕರ್ಮ ಕರ್ಮದ ದಾರಿಯಲ್ಲಿ ನಡೆಯುವವರಿಗೂ ಜ್ಞಾನದ ಅಗತ್ಯ ಇದೆ. ಯಾಕೆಂದ್ರೆ ಜ್ಞಾನ ಇಲ್ಲದೆ ಕರ್ಮ ಕರ್ಮವನ್ನು ಕೂಡ ಚೆನ್ನಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಬಂದ ಮೇಲೂ ಅವನದನ್ನ ಕ್ರಿಯಾರೂಪಕ್ಕೆ ತರಲಿಲ್ಲ ಅಂದ್ರೆ ಅವನ ಜ್ಞಾನಕ್ಕೆ ಅರ್ಥ ಇಲ್ಲ. ಇದು ಒಂದಕ್ಕೊಂದು. ಮತ್ತೆ ಕರ್ಮಯೋಗ ಜ್ಞಾನಯೋಗ ಅಂತ ಎರಡು ವಿಭಾಗ ಯಾಕೆ ಅಂತಂದ್ರೆ ಕರ್ಮ ಪ್ರಾಧಾನ್ಯ ಮತ್ತು ಜ್ಞಾನ ಪ್ರಾಧಾನ್ಯವಾದ ಬದುಕನ್ನ ಶಾಸ್ತ್ರಕಾರರು ಹೇಳುವಂಥದ್ದು ಅಂತ ಇಷ್ಟು ಅಂಶಗಳನ್ನು ನಾವು ಹಿಂದಿನ ಸಾಲುಗಳಲ್ಲಿ ನೋಡಿದ್ವಿ. ಇದಕ್ಕೆ ಆಚಾರ್ಯರ ಮಾತುಗಳಿಗೆ ವೇದವ್ಯಾಸರ ಅಂಕಿತವನ್ನ ಹಾಕ್ತಾ ಇದ್ದಾರೆ. ನಿಷ್ಕಾಮಂ ಜ್ಞಾನಪೂರ್ವಂತು ನಿವೃತ್ತಮಿಹ ಚೋಚ್ಯತೆ ನಿವೃತ್ತಂ ಸೇವಮಾನಸ್ತು ಬ್ರಹ್ಮಾಭ್ಯೇತಿ ಸನಾತನಂ. ಏನನ್ನೂ ಅಪೇಕ್ಷಿಸದೆ ನಿಷ್ಕಾಮಂ ಜ್ಞಾನಪೂರ್ವಂಚ, ಆದರೆ ತಿಳಿದು ಸ್ಪಷ್ಟವಾದ ತಾನೇನ್ ಮಾಡ್ತಾ ಇದ್ದೇನೆ, ಯಾಕೆ ಮಾಡ್ತಾ ಇದ್ದೇನೆ, ಇದರ ಹಿನ್ನೆಲೆ ಏನು ಅಂತ ಅರಿತು ಯಾರು ಕರ್ಮ ಮಾಡ್ತಾನೋ ಅವನ ಕರ್ಮವನ್ನ ನಿವೃತ್ತ ಕರ್ಮ ಅಂತಾರೆ, ಅಥವಾ ಆ ವ್ಯಕ್ತಿಯನ್ನ ನಿವೃತ್ತ ಮಾರ್ಗದಲ್ಲಿರುವವರು ಅಂತ ಕರೀತಾರೆ. ಯಾರು ನಿವೃತ್ತಂ ನಿವೃತ್ತ ಕರ್ಮವನ್ನು ಆಚರಿಸ್ತಾ ಇದ್ದಾನೋ ಅಂದ್ರೆ ತನಗೆ ವ್ಯಕ್ತಿಗತವಾಗಿ ಏನೂ ಬಯಕೆ ಇಲ್ಲದೆ ಲೋಕದ ಹಿತದ ದೃಷ್ಟಿಯಿಂದ ಕರ್ತವ್ಯ ತತ್ಪರನಾಗಿ ಅರಿ ಅರಿವಿನಿಂದ ಕೂಡಿದವನಾಗಿ ಕರ್ಮವನ್ನು ಮಾಡ್ತಾ ಇರುವಂಥವನು ಬ್ರಹ್ಮಾಭ್ಯೇತಿ ಸನಾತನಂ ನಿವೃತ್ತಂ ಸೇವಮಾನಸ್ತು, ಅಂತಹ ನಿವೃತ್ತ ಕರ್ಮವನ್ನು ಆಚರಿಸುವವನು ಅಥವಾ ನಿರ್ಮ ನಿವೃತ್ತ ಕರ್ಮವನ್ನ ಆಚರಿಸುತ್ತಿರುವವನನ್ನು ಅನುಸರಿಸುವವನನ್ನು ಕೂಡ ಬ್ರಹ್ಮಾಭ್ಯೇತಿ ಸನಾತನಂ, ಸನಾತನಂ ಬ್ರಹ್ಮ ಅಭ್ಯೇತಿ. ಸನಾತನ ಅಂದ್ರೆ ಸನಾತನ, ನಾದ ರೂಪವಾದ ವೇದಗಳಿಂದ ಯಾರು ಚೆನ್ನಾಗಿ ತಿಳಿಯಲ್ಪಡ್ತಾನೋ ಅಂತ ಬ್ರಹ್ಮನನ್ನು ಅಭ್ಯೇತಿ, ವೇದವೇದ್ಯನಾದ ನಾಶವಿಲ್ಲದ ಪರಮಪುರುಷನಾದ ಭಗವಂತನನ್ನು ಸರ್ವವಿಧದಿಂದಲೂ ಕೂಡ ಅಭ್ಯೇತಿ. ಅಭ್ಯೇತಿ ಅಂದ್ರೆ ಎಲ್ಲ ಮುಖಗಳಲ್ಲೂ ಕೂಡ ಭಗವಂತನವನಿಗೆ ಕಾಣ್ತಾನೆ. ಅವನಿಗೆ ಜ್ಞಾನ ದೊಡ್ಡದು, ಕರ್ಮ ಚಿಕ್ಕದು ಅಂತ ಕಾಣಿಸುವುದಿಲ್ಲ. ಅಗತ್ಯವಿದ್ದಾಗ ಕರ್ಮವನ್ನು ಮಾಡ್ತಾನೆ, ಅಗತ್ಯ ಇಲ್ಲದೆ ಇದ್ದಾಗ ಅಂತರ್ಮುಖಿಯಾಗಿಯೂ ಕೂಡ ಅರಿವಿನ ತುತ್ತ ತುದಿಗೆ ಏರಿಯೂ ಭಗವಂತನನ್ನು ಕಾಣ್ತಾನೆ. ಬುದ್ಧ್ಯಾ ವಿಹಿಂಸನ್ ಪುಷ್ಪೈರ್ವಾ ಪ್ರಣವೇನ ಸಮರ್ಚಯೇತ್ ವಾಸುದೇವಾತ್ಮಕಂ ಬ್ರಹ್ಮಂ ಮೂಲಮಂತ್ರೇಣ ವಾಯತಿ. ಅವಿಹಿಂಸನ್, ಮಾತಿನಿಂದಲೂ ಕೃತಿಯಿಂದಲೂ ಯಾರಿಗೂ ಹಿಂಸೆ ಕೊಡದೆ, ಅಂದ್ರೆ ತಿಳುವಳಿಕೆಯಿಂದ ಕೂಡಿ ಯಾರಿಗೂ ಹಿಂಸೆ ಮಾಡುವಂಥದ್ದಲ್ಲ. ಅವಿಹಿಂಸನ್ ಪುಷ್ಪೈ, ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತತೆಯ ಪುಷ್ಪಂ ಅಂತೆಲ್ಲ ಎಂಟು ವಿಧವಾದ ಗುಣಪುಷ್ಪಗಳನ್ನ ಅಥವಾ ನೈತಿಕ ಮೌಲ್ಯ ಪುಷ್ಪಗಳನ್ನ ಶಾಸ್ತ್ರಕಾರರು ಹೇಳುವುದುಂಟು. ಏ ಬಿಸ್ತುಷ್ಯತಿ ಕೇಶವ ಅಂತ. ಅಂತಹ ತಿಳುವಳಿಕೆಯಿಂದ, ತಿಳಿಯದೆ ಕೆಲವೊಂದೀಗ ನಾವು ಉಸಿರಾಡುವಾಗ ಎಷ್ಟೋ ಜೀವಿಗಳು ಸಾಯ್ತವೆ, ಕಣ್ಣು ಮಿಟುಕಿಸುವಾಗ ಸಾಯ್ತವೆ, ಕೈ ಪರಸ್ಪರ ತಿಕ್ಕಿಕೊಳ್ಳುವಾಗ ಸಾಯ್ತವೆ. ಆದರೆ ತಿಳಿದು ತಿಳಿದು ತೊಂದರೆ ಆಗದ ರೀತಿಯಲ್ಲಿ ಬದುಕುವುದು, ಅದನ್ನೇ ಪುಷ್ಪವಾಗಿ ಭಗವಂತನಿಗೆ ಮಾನಸಿಕ ಪುಷ್ಪವನ್ನು ಸಮರ್ಪಿಸುವುದು, ಅಥವಾ ಪ್ರಣವೇನ ಸಮರ್ಚಯೇತ್ ಅಂದರೆ ಮನಸ್ಸಿನಿಂದಲೂ ಯಾರಿಗೆ ಹಿಂಸೆಯನ್ನು ಬಯಸದೆ, ಮಾತಿನಿಂದಂತೂ ಇಲ್ಲವೇ ಇಲ್ಲ, ಕೃತಿಯಿಂದಂತೂ ಸಾಧ್ಯವೇ ಅಲ್ಲ. ಹೀಗೆ ಸರ್ವ ವಿಧವಾದ ಸರ್ವಭೂತಗಳ ದಯೆ, ಕ್ಷಮಾ ಪುಷ್ಪ, ಸತ್ಯ ಪುಷ್ಪ, ಇಂದ್ರಿಯ ನಿಗ್ರಹವೆಂಬ ಪುಷ್ಪ, ಹೀಗೆ ಪುಷ್ಪಗಳ ಮಾಲೆಯನ್ನೇ ಪ್ರಣವದಲ್ಲಿ ಜೋಡಿಸಿ ಸಂ ಅರ್ಚಯೇತ್. ಪ್ರಣವ ಅಂತಂದ್ರೆ ಪ್ರಕೃಷ್ಟಂ ನೌತಿ, ಚೆನ್ನಾಗಿ ದೇವರನ್ನ ಸ್ತುತಿಸುವ ಓಂಕಾರ ಪ್ರತಿಪಾದ್ಯನಾಗಿದ್ದಾನೆ ಅಂತ ಆತನನ್ನ ಮೆಚ್ಚಿಸಬೇಕು.
ಮತ್ತು ಬಾಹ್ಯ ಪುಷ್ಪವೂ ಕೂಡ, ಪುಷ್ಪೈಹಿ ಅಂತಂದಾಗ ಹೊರಗಿನ ಪುಷ್ಪಗಳು ಕೂಡ ಇದೆ. ಪರಬ್ರಹ್ಮನಾದ ವಾಸುದೇವನನ್ನು ಯತಿ ಮೂಲಮಂತ್ರೇಣ ಸಮರ್ಚಯೇತ್. ವಾಸುದೇವಾತ್ಮಕಂ ಬ್ರಹ್ಮ, ಎಲ್ಲೆಡೆ ತುಂಬಿರುವ, ಎಲ್ಲವನ್ನು ಬೆಳಗಿಸುವ, ಎಲ್ಲರ ಅಂತರ್ಯಾಮಿಯಾದ, ಎಲ್ಲರ ಸ್ವಾಮಿಯಾದ, ಎಲ್ಲೆಡೆ ತುಂಬಿದ ಅಷ್ಟೇ ಅಲ್ಲದೆ ಆ ಗುಣಗಳಿಂದ ಭರಿತನಾದ ಭಗವಂತನನ್ನು ನಾರಾಯಣ ಮಂತ್ರದಿಂದ ಯತಿ ನಿಯಂತ್ರ ನಿಯಂತ್ರಣವುಳ್ಳವನಾಗಿ ಸಮರ್ಚಯೇತ್, ಚೆನ್ನಾಗಿ ಪೂಜಿಸಬೇಕು, ಮೆಚ್ಚಿಸಬೇಕು, ಗೌರವಿಸಬೇಕು. ಮುಕ್ತಿರಸ್ತೀತಿ ನಿಯಮಃ ಬ್ರಹ್ಮದೃಗ್ಯತ್ಯ ದೃಶ್ ವಿದ್ಯತೆ ತಸ್ಯಾಪ್ಯಾನಂದ ವೃದ್ಧಿ ಸ್ಯಾತ್ ವೈಷ್ಣವಂ ಕರ್ಮ ಕುರ್ವತ. ಬ್ರಹ್ಮದೃಗ್ ಯಸ್ಯ ವಿದ್ಯತೆ, ಎಲ್ಲಿ ನೋಡಿದ್ರೂ ಅವನಿಗೆ ಭಗವಂತನೇ ಕಾಣುವ ದೃಷ್ಟಿ ಯಾರಿಗಿದೆಯೋ ಅವನಿಗೆ ಖಂಡಿತ ಮುಕ್ತಿರಸ್ತಿ ಇತಿ ನಿಯಮ. ಅವನಿಗೆ ಬಿಡುಗಡೆಯ ದಾರಿ ತೆರೆದೇ ಇದೆ, ಇದು ನಿಶ್ಚಿತ, ಸಂದೇಹ ಪಡಬೇಕಾದ ಅವಶ್ಯಕತೆ ಇಲ್ಲ. ತಸ್ಯಾಪಿ ಅವನಿಗೂ ಕೂಡ ಆನಂದದ ವೃದ್ಧಿ ಇದೆ. ಕೇವಲ ಆನಂದ ಪಡೆಯುವುದು ಮಾತ್ರ ಅಲ್ಲ, ಅದು ಇನ್ನಷ್ಟು ಹೆಚ್ಚಿನ ಹೆಚ್ಚಿನ ಆನಂದಕ್ಕೆ ಕಾರಣವಾಗುತ್ತೆ. ತದ್ ವೈಷ್ಣವಂ ಕರ್ಮ ಕುರುವತ, ಎಲ್ಲೆಡೆ ತುಂಬಿದ ಭಗವಂತನಿಗಾಗಿ ಕರ್ಮವನ್ನು ಮಾಡುವಂತಹ ವ್ಯಕ್ತಿಗೆ ಆನಂದ ವೃದ್ಧಿ ಉಂಟಾಗುತ್ತೆ. ಎಲ್ಲಿ ನೋಡಿದರೂ ಅದು ಭಗವಂತನಿಗೆ ಸಂಬಂಧಿಸಿದ್ದು, ವಿಷ್ಣು ಪ್ರೀತಿಕರವಾದ ಕರ್ಮವನ್ನು ಮಾಡ್ತಾ ಇದ್ದೇನೆ ಅಂತ ಭಾವಿಸಿ ಈ ಕರ್ಮವನ್ನು ಯಾರು ಮಾಡ್ತಾನೋ ಅವನಿಗೆ ಆನಂದದ ವೃದ್ಧಿಯಾಗುತ್ತೆ, ಮುಕ್ತಿ ಅನ್ನೋದು ತೆರೆದ ಬಾಗಿಲಾಗಿ ಅವನನ್ನ ಸ್ವಾಗತಿಸತ್ತೆ. ಇದು ನಿಶ್ಚಯ, ಇದಕ್ಕೆ ಸಂದೇಹ ಪಡಬೇಕಾದ ಅವಶ್ಯಕತೆ ಇಲ್ಲ. ಕರ್ಮ ಬ್ರಹ್ಮದೃಶಾಹೀನಂ ನ ಮುಖ್ಯಮಿತಿ ಕೀರ್ತಿತಂ ತಸ್ಮಾತ್ ಕರ್ಮೇತಿ ತತ್ ಪ್ರಾಹುಹು ಯತ್ಕೃತಂ ಬ್ರಹ್ಮದರ್ಶಿನ. ಬ್ರಹ್ಮಜ್ಞಾನವಿರದ ಕರ್ಮ ಅದು ಕರ್ಮ ಆಗುವುದೇ ಇಲ್ಲ. ಹರಿತೋಷಂ ಯತ್ ತತ್ ಕರ್ಮ ಅನ್ನುವ ಮಾತು ಬಂದಿದೆ. ಮತ್ತು ತಿಳುವಳಿಕೆಯಿಂದ ಕೂಡಿ ಕರ್ಮ ಮಾಡುವಿಕೆ ಅನ್ನುವುದೇ ಕರ್ಮದ ಮಾಡುವಿಕೆ. ತಿಳುವಳಿಕೆ ಇಲ್ಲದೆ ಕರ್ಮ ಮಾಡಿದ್ರು ಮಾಡಿದ ಕರ್ಮಕ್ಕೆ ಕರ್ಮ ಮಾಡಿದ್ದು ಅಂತ ಯಾರೂ ಅದನ್ನು ಪರಿಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ಮ ಬ್ರಹ್ಮದೃಶಾಹೀನಂ, ಬ್ರಹ್ಮದೃಶಾಹೀನಂ ಕರ್ಮ ನ ಮುಖ್ಯಂ. ಪರಮಾತ್ಮನ ಎಚ್ಚರ ಇಲ್ಲದೆ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ರು, ಶ್ರದ್ಧೆ ಅಂದ್ರೇನು? ಕರ್ಮಶ್ರದ್ಧೆ, ಕರ್ಮಠರು ಅಂತ ಬೈತಾರೆ.
ಕೇವಲ ಕರ್ಮ ಮಾಡಬೇಕು ಅಂತ ಮಾಡೋದು, ದೇವರ ಬಗ್ಗೆ ಆಗಲಿ ದೇವರಲ್ಲಿ ನಾನು ಹೆಚ್ಚು ಪ್ರೀತಿಯನ್ನು ಸಂಪಾದಿಸಬೇಕು ಅಂತಾಗ್ಲಿ ಇಲ್ಲದೆ ಬಹಳ ನಿಷ್ಠ, ನಾನು ಕರ್ಮದ ತುತ್ತ ತುದಿಯನ್ನು ಏರಿಬಿಟ್ಟವನು, ನನ್ನಷ್ಟು ಕರ್ಮ ಮಾಡಿರ್ಲಿಕ್ಕೆ ಬೇರೆ ಯಾರಿಗೂ ಸಾಧ್ಯವೇ ಇಲ್ಲ ಅಂತ ಬ್ರಹ್ಮದೃಗ್ಹೀನನಾದರೆ ನ ಮುಖ್ಯಂ ತಸ್ಯ ಕೀರ್ತಿತಂ, ಅದು ಮುಖ್ಯ ಅಂತ ಹೇಳಿ ಬರುವುದಿಲ್ಲ. ತಸ್ಮಾತ್ ಕರ್ಮೇತಿ ತತ್ಪ್ರಾಹು ಯತ್ಕೃತಂ ಬ್ರಹ್ಮದರ್ಶನ. ಎಷ್ಟು ಒಳ್ಳೆ ಮಾತು. ಬ್ರಹ್ಮದರ್ಶಿಯಾಗಿ ಯತ್ಕೃತಂ, ಯಾವ ಕರ್ಮವನ್ನು ಮಾಡಿದ್ದಾನೆ, ತತ್ ಕರ್ಮೇತಿ ಪ್ರಾಹು. ತುಂಬಾ ಒಳ್ಳೆ ಮಾತು. ಬಹುಶಃ ನಾವು ಯಾವತ್ತೂ ಮರೆಯದೆ ಮತ್ತೆ ಮತ್ತೆ ಕೆತ್ತಿ ಇಟ್ಕೊಳ್ಬೇಕಾದ ಮಾತು. ಯತ್ ಕರ್ಮ ತತ್ ಕೃತಂ ಬ್ರಹ್ಮದರ್ಶಿನ ಕರ್ಮೇತಿ ತತ್ ಪ್ರಾಹು. ಅದನ್ನೇ ಕರ್ಮ ಅಂತ ಕರಿಬೇಕು ಹೊರತು ಬೇರೆ ಅದನ್ನಲ್ಲ. ಏತಸ್ಮಾನ್ ನ್ಯಾಸಿನಾಂ ಲೋಕಂ ಸಂಯಾಂತಿ ಗೃಹಿಣೋಪಿ ಹಿ ಜ್ಞಾನಮಾರ್ಗ ಕರ್ಮಮಾರ್ಗ ಇತಿ ಭೇದಸ್ತತೋ ನಹಿ. ಏತಸ್ಮಾನ್ ನ್ಯಾಸಿನಾಂ ಲೋಕಂ, ಆದ್ದರಿಂದಲೇನೆ ಬ್ರಹ್ಮ ಗೃಹಿಣೋಪಿ ಸನ್ಯಾಸಿನಾಮಪಿ ಲೋಕಂ, ಈ ರೀತಿಯಾದ ಎಚ್ಚರ ಇದ್ದಾಗಲೇ ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗ ಅಂತ ಎರಡು ವಿಭಾಗ ಹುಟ್ಟುವುದಿಲ್ಲ. ಮತ್ತೆ ಹಾಗಾದ್ರೆ ಲೋಕದಲ್ಲಿ ಸನ್ಯಾಸಿ ಗೃಹಸ್ಥ ಅಂತ ಎರಡು ವ್ಯತ್ಯಾಸ ಯಾಕೆ? ತಸ್ಮಾತ್ ಆಶ್ರಮ ಭೇದೋಯಂ ಕರ್ಮ ಸಂಕೋಚ ಸಂಭವ. ಸನ್ಯಾಸಿಗಳಿಗೆ ಕರ್ಮ ಸಂಕೋಚ ಇರುವುದರಿಂದಾಗಿ ಅವರನ್ನ ಸನ್ಯಾಸಿ ಅಂತ ಕರೀತಾರೆ. ಕರ್ಮದ ಹೆಚ್ಚಳ ಇರುವುದರಿಂದಾಗಿ ಗೃಹಸ್ಥ ಅಂತ ಕರೀತಾರೆ. ಆದರೆ ಎರಡೂ ಕಡೆ ಇರಬೇಕಾದದ್ದು ಅರಾಗದ್ವೇಷತಃ ಕೃತಂ ಅನ್ನುವ ಗಟ್ಟಿತನ ಬೇಕೇ ಬೇಕು. ಆಗ ಇಬ್ಬರಿಗೂ ತಾರಕ ಆಗುತ್ತೆ. ಸನ್ಯಾಸಿಗೆ ಲೌಕಿಕವಾಗಿ ಅನೇಕ ಜವಾಬ್ದಾರಿಗಳು ಅಂತ ಇಲ್ಲ. ತನ್ನವರನ್ನ ನಂಬಿದವರನ್ನ ನೋಡ್ಕೊಂಡು ಸಾಗಬೇಕು, ಅವರನ್ನು ಸಾಕ್ಬೇಕಾದವನ ಕರ್ತವ್ಯ ಅನ್ನುವ ಈ ಒತ್ತಡ ಇಲ್ಲ. ಯಾಕೆಂದ್ರೆ ಅದು ಒಂದು ಕಮಿಟ್ಮೆಂಟ್ ಇಲ್ಲ ಅವನಿಗೆ. ಅಂದ್ರೆ ಯಾವುದಾದ್ರೂ ಒಂದು ಆಶ್ರಮದಲ್ಲಿ ಇರಿ ಅಂತ ಕೇಳುವುದಷ್ಟೇ ಹೊರತು ಯಾವ ಆಶ್ರಮವೂ ಇಲ್ಲದೆ ಯಾವ ಕರ್ತವ್ಯವೂ ನಿರ್ವಹಣೆ ಇದೆ, ಕೇವಲ ಭೋಗ ಜೀವನವೇ ಭಾಗ್ಯದ ಬಾಗಿಲು ಅಂತ ಅದರ ಕಡೆಗೆ ಗೋಡೆಗೆ ತಲೆ ಹೊಡಿ ಹೊಡ್ಕೊಳ್ತಾ ಕೂತ್ರೆ ಆವಾಗ ಸಾಧನೆಗೆ ಕೊಟ್ಟ ಶರೀರ ವ್ಯರ್ಥ ಆಗುತ್ತೆ ಅನ್ನುವ ಕಾಳಜಿಯಿಂದ ಒಂದಾವುದಾದ್ರೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳುವುದಷ್ಟೇ ಬಿಟ್ರೆ ಇದು ಶ್ರೇಷ್ಠ ಇದು ಕನಿಷ್ಠ ಅನ್ನೋದರ ಅರ್ಥದಲ್ಲಿ ಮೋಕ್ಷಕ್ಕೆ ಅವನು ಹೋಗುದಿಲ್ಲ ಅಂತ ಅರ್ಥ ಅಲ್ಲ. ಸನ್ಯಾಸಿ ಮಾತ್ರ ಮೋಕ್ಷಕ್ಕೆ ಹೋಗ್ತಾನೆ ಅಂತನೂ ಅಲ್ಲ, ಗೃಹಸ್ಥ ಮಾತ್ರ ಮೋಕ್ಷಕ್ಕೆ ಹೋಗ್ತಾನೆ ಅಂತಲ್ಲ, ಬ್ರಹ್ಮಚಾರಿ ಮಾತ್ರ ಮೋಕ್ಷಕ್ಕೆ ಹೋಗ್ತಾನೆ ಅಂತಲ್ಲ. ಎಲ್ಲಿಯೂ ಆದ್ರೂ ಹೋಗೇ ಹೋಗ್ತಾನೆ, ಆದ್ರೆ ಆಶ್ರಮ ವಿಹೀನನಾಗಿ ಇರಬೇಡ ಅನ್ನೋದಷ್ಟೇ ಅದರ ಅಭಿಪ್ರಾಯ. ಮನಸ್ಸಿನಲ್ಲಿ ಇದ್ರೂ ಸಾಕು, ಹೊರಗಿನಿಂದ ನಾನು ವೇಷದ ಬಗ್ಗೆ ಹೇಳ್ತಾನೆ ಇಲ್ಲ, ಎಲ್ಲೂ ಆ ವೇಷದ ಬಗ್ಗೆ ಹೇಳಲೇ ಇಲ್ಲ. ಅದಕ್ಕೆ ಅವರು ಆ ಶಬ್ದ ಬಳಸಿದ್ದು. ಅವ್ರು ಹೇಳಿದ್ದು ಸ ಕರ್ಮ ಸಂಕೋಚ ಸಂಭವ, ವೇಷ ಸಂಕೋಚ ಸಂಭವ ಅಂತ ಹೇಳಲಿಲ್ಲ. ಕರ್ಮದಲ್ಲಿ ನಾವು ಯಾರನ್ನು ಆಶ್ರಯಿಸಿ ದುಡಿಯುವುದಾಗಲಿ ಅಥವಾ ದುಡಿತೇವೆ ಅಂತಂದಾಗ ಒಂದು ಒಂದು ಕಲೆಯಲ್ಲಿ ಮುಳುಗ್ತೇವೆ ಅಂತಂದಾಗ ಅಥವಾ ಒಂದು ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದೇವೆ ಅಂತ ಆದಾಗ, ಈಗ ಮಠಾಧಿಪತ್ಯಕ್ಕೂ ಸನ್ಯಾಸಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವತ್ತು ಸನ್ಯಾಸ ಅದು ನೂರಕ್ಕೆ ನೂರು ಹೀಗೆ ಇರಬೇಕು ಅಂತ ಏನಿದೆ ಅದು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸನ್ಯಾಸದ ಅನೇಕ ಧರ್ಮಗಳನ್ನ ಇವತ್ತು ಪಾಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಸನ್ಯಾಸದ ಮಹತ್ವವೇ ಗೊತ್ತಿಲ್ಲ. ಹಾಗೆ ಸನ್ಯಾಸವನ್ನು ಕಾಪಾಡಿಕೊಳ್ಳೋನಿಗೆ ಯಾವ ರೀತಿಯಿಂದ ಆಶ್ರಯ ಸಿಗುತ್ತೆ? ಅದರಿಂದಾಗಿ ಸನ್ಯಾಸಿಗೆ ಇದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅವರಿಗೆ ಒಂದು ಜ್ಞಾನದ ದಾರಿ ತಪ್ಪಿ ಹೋಗಿರುತ್ತೆ, ಅಥವಾ ಅವರು ಕರ್ಮದ ಶಕ್ತಿಗೆ ಹೆಚ್ಚು ಒಲವು ತೋರಿರ್ತಾರೆ. ಹೀಗೆ ಏನೋ ಒಂದು ವ್ಯಥೆ ಅಥವಾ ಎಡವಟ್ಟು ಕೆಲವೊಂದು ಸರ್ತಿ ಕೆಲವರನ್ನ ಬಾಧಿಸುವುದಿದೆ. ಆದರೆ ಕರ್ಮ ಸಂಕೋಚ ಇರುವುದರಿಂದಾಗಿ ಮಾತ್ರ ಗೃಹಸ್ಥ ಅಂತ ಸನ್ಯಾಸಿ ಅಂತ ವ್ಯತ್ಯಾಸ ಕಾಣ್ಲಿಕ್ಕಾಗುದು. ಕರ್ಮ ಸಂಕೋಚ ಇದ್ರೆ ಸನ್ಯಾಸಿ, ಕರ್ಮ ಸಂಕೋಚ ಇಲ್ಲದೆ ಇದ್ರೆ, ಅಂದ್ರೆ ಮಿನಿಮಮ್ ಕರ್ಮ ಕರ್ಮ ಸಂಕೋಚ ಇಲ್ಲದೆ ಇರುವುದು ಅಂದ್ರೆ ಎಲ್ಲಾ ಕರ್ಮ ಮಾಡಬೇಕು ಅಂತ ಅರ್ಥ ಅಲ್ಲ. ಇಷ್ಟು ಈಗ ಶ್ರಾದ್ದಾದಿ ಕರ್ಮಗಳನ್ನು ಮಾಡಲೇಬೇಕು. ಸನ್ಯಾಸಿ ಆದವನಿಗೆ ಆ ನಿಯಮ ಇಲ್ಲ. ಅವನ ಆತ್ಮಶ್ರಾದ್ದ ಮಾಡಿಕೊಂಡಿದ್ದಾನೆ. ಅದರಿಂದಾಗಿ ಅವನು ನಿಜವಾಗಿ ಹೇಳಬೇಕು ಅಂದ್ರೆ ಅವನ ಶಿಷ್ಯರು ಮಾಡ್ಬೋದು, ಅವನು ಒಂದು ಬರ್ತ್ಡೇ ಆಚರಣೆ ಮಾಡ್ಕೊಳ್ಳೋದು ಅಂತ ಇಲ್ವೇ ಇಲ್ಲ. ಯಾಕೆಂದ್ರೆ ಅವನಾಗ್ಲೇ ತನ್ನ ಶರೀರಕ್ಕೆ ತಿಲಾಂಜಲಿ ಬಿಟ್ಟಾಗಿದೆ. ಈ ಶರೀರ ಸಾಧನೆಗಾಗಿ ಉಳಿಸ್ಕೊಂಡಿದ್ದಷ್ಟೇ ಹೊರತು ಲೋಕದ ಬಂಧನಕ್ಕಾಗಿ ಅಲ್ಲ ಅನ್ನೋ ದೃಷ್ಟಿಯಿಂದ. ಆದರೆ ಅವನ ನಕ್ಷತ್ರ ರಾಶಿಯೆಲ್ಲ ಅದೇ ಇರುತ್ತೆ, ಅದೇನು ನಕ್ಷತ್ರವೇ ಇರಬಾರ್ದು. ಶಿಷ್ಯರು ಗುರುಗಳ ಪ್ರೀತಿಗಾಗಿ ಮಾಡೋದೇನು ತಪ್ಪಲ್ಲ. ಆದ್ರೆ ತಾನು ಹೇಳಿಸಿಕೊಂಡು ಅದಕ್ಕೋಸ್ಕರ ಒಂದು ಮಾಡಲೇಬೇಕು, ಅದು ನನ್ನ ಆ ಏನಂತಾರೆ, ಕರ್ಮ ಲೋಪ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಅವನು ಮಾಡಿಕೊಳ್ಬೇಕಾದ ಅಗತ್ಯ ಇಲ್ಲ. ಇತಿ ವ್ಯಾಸಸ್ಮೃತೇ, ಇದು ವ್ಯಾಸಸ್ಮೃತಿಯಲ್ಲಿ ಬಂದ ಮಾತು. ತುಂಬಾ ಅದ್ಭುತವಾದ ಸಂಗತಿಗಳನ್ನು ಈ ಅಧ್ಯಾಯ ನಮಗೆ ನಿರೂಪಣೆ ಮಾಡಿತು. ಪ್ರವದಂತಿ ನ ಪಂಡಿತಾ, ಪಂಡಿತರು ಹೆಚ್ಚು ಪ್ರವಾದ ಮಾಡ್ಲಿಕ್ಕೆ ಹೋಗುವುದಿಲ್ಲ, ಸಕಪೋಲ ಕಲ್ಪಿತವಾದಂತಹ ಸಂಗತಿಯತ್ತ ಕೈ ಹಾಕುವುದಿಲ್ಲ. ಆದ್ರಿಂದಾಗಿ ನಮಗೆ ಆ ಅನಗತ್ಯವಾಗಿ ಎಲ್ಲದಕ್ಕೂ ಟೀಕೆ ಟಿಪ್ಪಣಿ ಕೊಡುವವರ ಬಗ್ಗೆ ಸ್ವಲ್ಪ ದೂರ ಇರುವ ಅಭ್ಯಾಸ ಇದ್ರೆ ಒಳ್ಳೆಯದು. ನಾನೇ ಎಲ್ಲ ತಿಳಿದು ಬಿಟ್ಟಿದ್ದೇನೆ ಅಂತ ಮಾಡುವ ಮೂರ್ಖರು ಇರ್ತಾರೆ, ಇನ್ನು ನನ್ನಷ್ಟು ಮಾಡೋರೇ ಇಲ್ಲ ಅಂತ ಹಾರೋರು ಇರ್ತಾರೆ. ಅವರಿಬ್ಬರನ್ನೂ ಕೂಡ ನಾವು ಬಹಳ ಗಂಭೀರವಾಗಿ ತಗೊಳ್ಬೇಕಾದ ಅಗತ್ಯ ಇಲ್ಲ. ಆದ್ರಿಂದಾಗಿ ಯಾವುದೇ ಒಂದು ಮಾರ್ಗವನ್ನ ವಿಧಿವತ್ತಾಗಿ ಯಾರು ಆಚರಣೆ ಮಾಡ್ತಾನೋ ಅವನಿಗೆ ಎರಡೂ ಮಾರ್ಗಗಳ ಫಲ ಇದೆ ಅನ್ನುವುದು ಒಟ್ಟು ಈ ಶ್ಲೋಕದ ಸಾರ. ಮುಂದೆ ಯತ್ ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸ ಪಶ್ಯತಿ. ಭಾಷ್ಯ ಮೇಲ್ಭಾ ನೆಕ್ಸ್ಟ್ ಪೇಜಲ್ಲಿದೆ ಅನ್ಸುತ್ತೆ. ಏಕಮಪಿ ಹಿಂದೆ ಹೋಗಿ, ಹಾ ಇಲ್ಲೇ ಮೇಲಿದೆ ನೋಡಿ. ಹಾ ಏಕಮಪಿ ಇತ್ಯಸ್ಯ ಅಭಿಪ್ರಾಯಂ ಆಹ ಯತ್ ಸಾಂಖ್ಯೈಹಿ ಇತಿ ಯೋಗಿಭಿರಪಿ ಜ್ಞಾನದ್ವಾರಾ ಜ್ಞಾನಫಲಂ ಪ್ರಾಪ್ಯತೆ ಇತ್ಯರ್ಥಃ. ಯತ್ ಸಾಂಖ್ಯೈಹಿ ಪ್ರಾಪ್ಯತೆ ಸ್ಥಾನಂ, ಸ್ಥಾನ ಅಂದ್ರೆ ನೆಲೆ. ಯಾವ ಜ್ಞಾನಿಗಳು ಜ್ಞಾನದ ದಾರಿಯಿಂದ ಗುರಿಯನ್ನು ಹೊಂದುತ್ತಾರೋ ತದ್ಯೋಗೈರಪಿ ಗಮ್ಯತೆ. ಯೋಗಿಗಳು ಅಂತಂದ್ರೆ ಕರ್ಮಯೋಗಿಗಳು. ಹಾಗಾಗಿ ಜ್ಞಾನ ಮಾರ್ಗದಲ್ಲಿ ಹೋಗುವವನಿಗೆ ಒಂದು ದೊಡ್ಡ ಕುಂಬಳಕಾಯಿ ಕೊಡ್ತಾರೆ, ಕರ್ಮಯೋಗದಲ್ಲಿ ಹೋದವನಿಗೆ ಒಂದು ಸಣ್ಣ ನಿಂಬೆಕಾಯಿ ಕೊಡ್ತಾರೆ ಅಂತ ಹಾಗೆ ಇಲ್ಲವೇ ಇಲ್ಲ. ಪ್ರತಿಯೊಬ್ಬನಿಗೂ ಸೇರಬೇಕಾದದ್ದು ನೆಮ್ಮದಿಯ ತಾಣ, ಅಲ್ಲಿ ಭಗವದ್ ಧ್ಯಾನ, ಅಲ್ಲಿ ಈ ಲೋಕ್ ಲೌಕಿಕವಾದ ಜಂಜಾಟದ ಅವಕಾಶವೇ ಇಲ್ಲದೆ ಒಂಥರ ಆರಾಮವಾದ ಉದ್ಯಾನ ಅನ್ನುವ ಸ್ಥಿತಿಯಲ್ಲಿ ಬದುಕುವುದು ಅನ್ನೋದು ಜ್ಞಾನಯೋಗಿಗೂ ಕರ್ಮಯೋಗಿಗೂ ಸಮಾನ. ಆನಂದದಲ್ಲಿ ಅವನಿಗೆ ಏನ್ ಸಿಗಬೇಕು ಅಂತಿತ್ತೋ ಅದರಲ್ಲಿ ನ್ಯೂನತೆ ಇಲ್ಲ. ಸಿಕ್ಕಿದ್ರಲ್ಲಿ ಒಬ್ರಿಗಿಂತ ಒಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಹೆಚ್ಚು ಕಮ್ಮಿ ಇರ್ಬೋದು. ಇವನಿಗೆ ಇಷ್ಟರಲ್ಲೇ ತೃಪ್ತಿ ಆಗುತ್ತೆ, ಇವನಿಗೆ ಇಷ್ಟರಲ್ಲಿ ತೃಪ್ತಿ ಆಗುತ್ತೆ ಅಂತ. ಆದ್ರೆ ತೃಪ್ತಿ ಅನ್ನೋದು ಇಬ್ಬರಿಗೂ ಸಮಾನ. ಇವನಿಗೆ ಅವನನ್ನು ನೋಡಿದ್ರೆ ಹೊಟ್ಟೆ ಉರಿಯಲ್ಲ, ಅವನಿಗೆ ಇವನನ್ನು ನೋಡಿದ್ರೆ ತುಚ್ಛ ಅನ್ಸಲ್ಲ. ಯಾಕೆಂದ್ರೆ ಅವರವರ ಪರಿಪೂರ್ಣ ಸಂ ಪರಿಪೂರ್ಣತೆಯನ್ನು ಸಂಪಾದನೆ ಮಾಡಿದ್ಮೇಲೆ ಹೆಚ್ಚಿನ ಕಡೆಗೆ ಉಕ್ಕಿ ಹರಿಯುವುದು ಅಂತ ಅನ್ನೋದು ಅಸಾಧ್ಯ. ಇದ್ದದ್ರಲ್ಲಿ ಕಳ್ಕೊಂಡು ಇನ್ನು ಬತ್ತಿ ಹೋಗುವ ದುರವಸ್ಥೆಯು ಅಲ್ಲಿ ಇಲ್ಲ. ಹಾಗಾದ್ರೆ ಒಂದು ಮಾತು ತಿಳ್ಕೊಳ್ಬೇಕಾದ್ದು, ಸಾಂಖ್ಯಂ ಯೋಗಂಚ ಏಕಂ ಯಹ ಪಶ್ಯತಿ ಸಹ ಪಶ್ಯತಿ. ಎಷ್ಟು ಒಳ್ಳೆ ಮಾತು. ಬಹಳ ಎಚ್ಚರದಿಂದ ನಾವು ಈ ಮಾತನ್ನು ಗಮನಿಸಬೇಕು. ಯಾರು ಸಾಂಖ್ಯದ ದಾರಿಯನ್ನು ಮತ್ತು ಯೋಗದ ದಾರಿಯನ್ನು, ಅದು ಸಾಗುವ ದಾರಿಯಲ್ಲಿ ಬೇರೆಯಾಗಿದ್ರು ಕೂಡ ಗುರಿ ಒಂದೇ ಆದ್ರಿಂದಾಗಿ ಅವೆರಡಕ್ಕೂ ಕೂಡ ಭೇದ ಇಲ್ಲ, ಅವೆರಡಕ್ಕೂ ಕೂಡ ಪರಸ್ಪರ ವಿರೋಧ ಇಲ್ಲ. ಇಲ್ಲಿ ಭೇದ ಅಂದ್ರೆ ವಿರೋಧ ಅನ್ನುವ ಅರ್ಥದಲ್ಲಿ ಹೇಳಿದ್ದು. ದಾರಿ ಎರಡು ಸಾಗೇ ಸಾಗತ್ತೆ. ಒಬ್ಬ ಜ್ಞಾನ ಪ್ರಧಾನವಾಗಿ ಬದುಕ್ತಾನೆ, ಒಬ್ಬ ಕರ್ಮ ಪ್ರಧಾನವಾಗಿ ಬದುಕ್ತಾನೆ. ಆದರೆ ಎರಡರಲ್ಲೂ ಕೂಡ ಎರಡರ ಮಿಶ್ರಣ ಇದ್ದೇ ಇದೆ. ಅದರಿಂದಾಗಿ ಇಬ್ಬರೂ ಕೂಡ ಒಂದೇ ಫಲವನ್ನು ಪಡೀತಾರೆ. ಯಾರು ಈ ರೀತಿ ಏಕಂ ಸ್ಥಾನಂ ಪ್ರಾಪ್ಯತೆ ಅಂತ ಗಮ್ಯತೆ ಅಂತ ಯಾರು ಅನುಭವಿಸ್ತಾನೋ ಸಪಶ್ಯತಿ, ಅವನು ಕಾಣಬೇಕಾದ್ದನ್ನು ಕಾಣ್ತಾನೆ. ಯಾವುದು ಅನುಭವಿಸಲೇಬೇಕಾದ್ದೋ ಅಂತಹ ಸೌಖ್ಯವನ್ನು ಅವನು ಅನುಭವಿಸ್ತಾನೆ. ತುಂಬಾ ಸುಂದರವಾದ ಮಾತನ್ನ ಇಲ್ಲಿ ಕರ್ಮಯೋಗಿಯು ಕೂಡ ಜ್ಞಾನದ ಮಾರ್ಗದಲ್ಲಿ ಹೋಗುವವನು ಏನ್ ಕಾಣ್ತಾನೋ ಅದನ್ನೇ ಕಾಣ್ತಾನೆ. ಅದರಿಂದಾಗಿ ಕರ್ಮ ಅಂದ್ರೆ ಯಾವುದಕ್ಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಆವಾಗ ಈ ಸಂದೇಹಗಳೆಲ್ಲ ಪರಿಹಾರ ಆಗುತ್ತೆ. ಕರ್ಮ ಇರುವುದೇ ಜ್ಞಾನದ ಸಂಪಾದನೆಗಾಗಿ. ಕರ್ಮ ಮಾಡುವುದೇ ನಾಳೆನ ಮತ್ತೆ ಕರ್ಮಕ್ಕೆ ಅಲ್ಲ. ನಾಳೆ ದುಡಿದಿಟ್ಟು ದೊಡ್ಡ ಮನೆ ಕಟ್ಟಿ ಮತ್ತೆ ಇನ್ನೇನೋ ಮಾಡಿ ಅಂತ ಬರೀ ದುಡಿಯುವುದು ನಾಳೆ ಮತ್ತಷ್ಟು ಹೆಚ್ಚು ದುಡಿಲಿಕ್ಕೆ, ನಾಳಿದ್ದು ಮತ್ತಷ್ಟು ಹೆಚ್ಚು ಭೋಗಿಸ್ಲಿಕ್ಕೆ. ಆ ಭೋಗ ಅನ್ನೋದು ಮತ್ತೆ ಕರ್ಮಯೋಗಕ್ಕೆ ಕಾರಣವಾಗತ್ತೆ. ಅದರಿಂದಾಗಿ ಸ್ಥಾನ ಅಂದ್ರೆ ಇಲ್ಲಿ ಫಲ ಅನ್ನುವ ಅರ್ಥದಲ್ಲಿ ಹೇಳಿದ್ದು, ಮೋಕ್ಷ ಫಲ ಅನ್ನೋದಾಗತ್ತೆ.
ಯತ್ ಸಾಂಖ್ಯೈಹಿ ಪ್ರಾಪ್ಯತೆ, ಯಾವುದನ್ನ ಸಾಂಖ್ಯರಿಂದ ಯಾವುದನ್ನ ಸಾಂಖ್ಯರು ಪಡೆಯುತ್ತಾರೋ ಅಂಥದ್ದನ್ನೇ ಯೋಗಿಗಳಾದಂತಹ ಜನಕಾದಿಗಳು ಕೂಡ, ಅದಕ್ಕೆ ಹಿಂದೆ ಹೇಳಿದು ಸನಕಾದಿಗಳು ಪಡೆದ ಜನಕಾದಿಗಳು ಪಡೆದ ಸ್ಥಾನ ಬೇರೆ ಬೇರೆ ಅಲ್ಲ, ಇಬ್ರು ಒಂದೇ ಸ್ಥಾನ ಪಡೆದದ್ದು. ಆದರೆ ಹಿಡಿದ ದಾರಿ ಒಂದಕ್ಕೊಂದು ಪೂರಕವಾಗಿ ಬೇರೆ ಬೇರೆಯಾಗಿ ಪ್ರಾಮಾಣಿಕವಾಗಿ ಅದರಲ್ಲೇ ತೊಡಗಿದ್ದರ ಫಲವಾಗಿ ಸಿಕ್ಕಿದ್ದು ಮೋಕ್ಷ. ಹಾಗಾಗಿ ಅದಕ್ಕೆ ಅಲ್ಲಿ ಯತ್ ಸಾಂಖ್ಯೈಹಿ ಪ್ರಾಪ್ಯತೆ ಪ್ರ ಆಪ್ಯತೆ, ಏನೋ ವಿಶೇಷವಾದದ್ದು ಸಿಗುತ್ತೆ ಅಂತ ಲೋಕದಲ್ಲಿ ಜ್ಞಾನಿಗಳಿಗೆ ಮಾತ್ರ ಮೀಸಲಾದ ಸಂಗತಿ ಅಂತ ಒಂದು ಯೋಚನೆ ಏನಿದೆ ಅದು ಯೋಗೈರಪಿ ಗಮ್ಯತೆ. ಯೋಗಿಗಳೂ ಕೂಡ ತುಂಬಾ ಸುಂದರವಾದ ಒಂದು ವಿವರವನ್ನ ಈ ಎರಡು ಪದಗಳ ನಡುವೆ ಕಾಣುವುದು ಸಾಧ್ಯವಾಗುತ್ತೆ. ಪ್ರಾಪ್ಯತೆ ಅಂದ್ರೆ ನೇರ ಪಡೆಯುವುದು, ಗಮ್ಯತೆ ಅಂತಂದ್ರೆ ಕರ್ಮ ಬಂದ ಕರ್ಮ ಆಚರಣೆ ಮಾಡಿದ ಮೇಲೆ ಅವನಿಗೂ ಕೂಡ ಜ್ಞಾನದ ಸಂಪಾದನೆಯಾಗಿ ಆಮೇಲೆ ಗಮ್ಯ ಸ್ಥಾನಕ್ಕೆ ಆತ, ಅಂದ್ರೆ ಕರ್ಮ ಮಾಡಿದ ತಕ್ಷಣನೇ ಹೋಗುದಲ್ಲ ಯಾರು, ಕರ್ಮದಿಂದ ಜ್ಞಾನ ಪಡೆದು ಜ್ಞಾನದಿಂದ ಮೋಕ್ಷಕ್ಕೆ ಹೋಗುದು ಅಂತ ಅರ್ಥ. ಒಂದೇ ಒಂದು ವ್ಯತ್ಯಾಸ, ಕರ್ಮದಿಂದ ನೇರ ಸಮ ಸಂತೃಪ್ತಿ ಆಗುತ್ತೆ, ಕರ್ಮದಿಂದ ಜ್ಞಾನ ಸಂಪೃ ಸಂತೃಪ್ತಿಯಾಗಿ ಬಿಡುಗಡೆಯ ದಾರಿಯ ಕಡೆಗೆ ಹೋಗ್ತಾನೆ. ಕಮ್ಮಿ ಆಯ್ತಲ್ವಾ ಎರಡಕ್ಕೂ ವ್ಯತ್ಯಾಸ ಹೇಳಿದ್ರಿಂದ, ಒಂದೇನೋ ದೊಡ್ಡದು ಒಂದು ಚಿಕ್ಕದು ಇಲ್ಲ, ಚಿಕ್ಕದು ದೊಡ್ಡದು ಪ್ರಶ್ನೆ ಅಲ್ಲ, ಅದರ ವ್ಯವಹಾರ ಕ್ರಮ ಇರುವುದೇ ಹಾಗೆ. ಅದು ಯಾರೋ ಹೇಳಿದ್ದಕ್ಕೆ ಅವರವರ ಅಪೇಕ್ಷೆಗೆ ತಕ್ಕಂತೆ ಮಾಡಿದ್ದಲ್ಲ, ಇರುವ ದಾರಿಯೇ ಹಾಗೆ. ಕರ್ಮಣ ಜ್ಞಾನ ಮಾತನೋತಿ ಅಂತ ವೇದಗಳು ಕೂಡ ಕರ್ಮದಿಂದಲೇ, ಕರ್ಮದ ಸರಿಯಾದ ಆಚರಣೆಯಿಂದಲೇನೆ. ಯಾಕಂದ್ರೆ ಎಲ್ರಿಗೂ ನೇರವಾಗಿ ಜ್ಞಾನ ಸಂಪಾದನೆ ಮಾಡಿಯೇ ಭಗವಂತನನ್ನು ಪಡೆಯುವಷ್ಟು ತಾಳ್ಮೆನೂ ಇರಲ್ಲ ಅಥವಾ ಬೌದ್ಧಿಕ ತಾಕತ್ತು ಇರಲ್ಲ. ಅಂಥವರಿಗೋಸ್ಕರನೇ ಮೊದಲು ದೇಹವನ್ನ ಅದಕ್ಕೆ ಅಭ್ಯಾಸ ಮಾಡಿಸು. ಅಭ್ಯಾಸ ಮಾಡಿದ ಮೇಲೆ ಆ ಅಭ್ಯಾಸದಲ್ಲಿ ಕೂಡ್ಲಿಕ್ಕಾಗತ್ತೆ. ಕೂತಾಗ ಕೆಲವು ಸಂಗತಿಗಳು ಅರಿವು ಮೂಡುತ್ತೆ. ಆವಾಗ ಭಗವಂತನ ಬಗ್ಗೆ ಆತನಿಗೆ ಹೆಚ್ಚಿನ ಭರವಸೆ ಮತ್ತು ಎಚ್ಚರ ಮೂಡುತ್ತೆ.
ಹಾಗಾಗಿ ಜ್ಞಾನದ ಮೂಲಕ ಪಡೆಯುವುದು ಅನ್ನೋದನ್ನ, ಅದಕ್ಕೆ ಅದು ಗಮ ಅನ್ನುವ ಧಾತುವನ್ನ ಗಮಲ್ ಗತವು ಅರಿವನ್ನ ಪಡೆಯುವುದಕ್ಕೆ ಕಾರಣ. ಯೋಗೈರಪಿ ಗಮ್ಯತೆ, ಯೋಗದಿಂದ ಗಮ್ಯ ತಿಳಿಬೇಕಾದ್ ಯಾವುದು ಅಂತ ಗೊತ್ತಾಗಿ ಗಮ್ಯತೆ. ಒಟ್ಟು ಕರ್ಮ ಮತ್ತು ಸಾಂಖ್ಯ ಎರಡು ಬೇರೆ ಪರಸ್ಪರ ವಿರುದ್ಧವಾದ ಚಿಂತನೆಗಳಲ್ಲ. ಶ್ರದ್ಧಾ ಜಡ್ಡದಿಂದ ಎಷ್ಟೇ ಕರ್ಮ ಮಾಡಿದ್ರೂ ಕೂಡ ಆ ಕರ್ಮದಿಂದ ದೇವರೂ ಕೂಡ ಪ್ರೀತನಾಗಲಾರ, ಮತ್ತು ಆ ಕರ್ಮ ಅವನನ್ನ ಈ ಬದುಕಿನಲ್ಲೂ ಕೂಡ ಎತ್ತರಕ್ಕೆ ಏರಿಸಲಿಕ್ಕೆ ಅದು ಶಕ್ತವಾಗುವುದಿಲ್ಲ. ಆದ್ದರಿಂದ ಯಾವ ಸ್ಥಾನವನ್ನು, ಯಾವ ನಿಜವಾದ ಭಗವತ್ ಸಾಕ್ಷಾತ್ಕಾರ ಪಡೆದಾಗ ಸಿಗುವ ನಿಲುದಾಣವನ್ನು ಜ್ಞಾನಯೋಗಿಗಳು ಪಡೀತಾರೋ, ಸಾಕ್ಷಾತ್ತಾಗಿ ಅವರು ಆ ದಾರಿಯಲ್ಲಿ ಸಾಕ್ತಾರೋ, ಅದೇ ಭಗವದ್ ರೂಪವನ್ನು, ಅದೇ ಸ್ಥಾನವನ್ನು, ಅದೇ ಪ್ರೀತಿಯನ್ನು, ಅದೇ ಭಗವಂತನ ಕಾರುಣ್ಯವನ್ನು ಯೋಗೈರಪಿ ಕರ್ಮಯೋಗಿಗಳು ಕೂಡ ಗಮ್ಯತೆ ತಿಳಿಯುತ್ತಾರೆ, ನಂತರ ಹೊಂದುತ್ತಾರೆ ಅನ್ನೋದು ಅರ್ಥ ಬರುತ್ತೆ ಗಮ್ಯತೆ ಅನ್ನೋದು. ಅದಕ್ಕೆ ಹೇಳಿದ್ದು ಗಮ್ಯತೆ ಅನ್ನೋ ಶಬ್ದ ಮೊದಲು ತಿಳಿಯುತ್ತಾರೆ, ಆಮೇಲೆ ಹೊಂದುತ್ತಾರೆ. ಇದು ನೇರ ಹೊಂದುತ್ತಾರೆ, ತುಂಬಾ ಚಂದ ಶಬ್ದ ಬಳಕೆ. ಏಕಂ ಎರಡೂ ಒಂದೇ, ಕರ್ಮ ಮತ್ತು ದ ಜ್ಞಾನದ ದಾರಿ ಬೇರೆ ಬೇರೆ ಆದರೂ ಗುರಿ ಒಂದೇ ಅನ್ನೋದವನಿಗೆ, ಜ್ಞಾನಿಯಾದವನಿಗೆ ಯಃ ಪಶ್ಯತಿ ಸ ಪಶ್ಯತಿ, ಅಷ್ಟು ಶ್ರದ್ಧೆಯಿಂದ ಅವನು ನೋಡುವುದಕ್ಕೆ ಸಾಧ್ಯವಾಗುತ್ತೆ ಅಂತ ಈ ಪದ್ಯದಲ್ಲಿ ಹೇಳಿದರು. ಮುಂದೆ ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತಮ ಯೋಗತಃ ಸ ಯೋಗಯುಕ್ತೋ ಮುನಿರ್ಬ್ರಹ್ಮನಿ ಚರೇಣಾಧಿಗಚ್ಚತಿ ಅನ್ನುವ ಪದ್ಯವನ್ನು ವಿವರಿಸ್ತಾರೆ. ಮತ್ತೆ ಅದರ ಚಿಂತನೆಯನ್ನು ನಾಳೆ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣ.